ದೇವೇ ಭವಿ.
ನನ್ ಕಾಲ್ ಬೀಳ, ಒಳ್ಳೆ ಹೆಂಡತಿ ಸಿಗ್ಲಿ, ಒಳ್ಳೆ ಮಕ್ಳಾಗ್ಲಿ.
ಈಗ ಈಗ ಬಿಡ್ತಾವಿ.
ಸತಿ ಅಂಕಲ್ಸ್ ಟ್ರಿಪ್ ಆಗಿತ್ತು, ಇದು ಆಂಟಿ ಟ್ರಿಪ್, ಆಂಟೀಸ್ ಟ್ರಿಪ್.
ಬರೀ
ಬೇಡ, ಹಿಂದಕ್ಕೆ ಹೋಯ್ತೀನಿ ಬಿಡು ನಾನು.
ಏ ಬೇಡ ಬೈತ.
ಏ ನಾಕಾಗಿ ಹ್ಞೂ ಬಾ ಹಿಂಸೆ.
ಅರ್ಧ ಕೆಜಿ ಪೇಂಟ್ ಒಳ್ಕೊಂಡದ ಎಲ್ಲಿ ತೋರ್ಸು, ಸೀರಿಯಸ್ ಆಗಿ ಇಲ್ಲ. ಓಡು ಓಡು. ಗೈಸ್, ವಿಷಯ ಏನು ಅಂದ್ರೆ ಸಡನ್ ಆಗಿ ಒಂದು ಸೂಟ್ ಬತ್ತು ತುಮಕೂರಲ್ಲಿ, ಇವತ್ತೇ ಬರ್ಲೇಬೇಕು ಅಂತ ಸಿಕ್ಕಾಪಟ್ಟೆ. ಅದಕ್ಕೆ ನಮ್ಮ ಅಮ್ಮ ಪಟಾಪಟ್ನೆ ಬಟ್ಟೆ ಎಲ್ಲ ಒಗೆದಿ.
ಒಗ್ಯಕ್ಕಾಗಲ್ಲ ಕಣ, ಏಳು ಮಾಡ್ಕೊ
ಮಾ ನನ್ ಬಟ್ಟೆಗೆ ಯಾಕಮ್ಮ ಜಾಮ ಮಾಡ್ತಿದ್ಯೆ?
ಮಾಡ್ಬಿಡ್ತೀನಿ, ಆಗಲ್ಲ ಕಣ.
ಆ ಬಲ್ಲಳ್ಳಿ ಅವರು ನಮ್ಮ ಅಪ್ಪಿಗೆ, ಅವ್ರ ಅಮ್ಮಂಗೆ, ನಮ್ಮ ಅವ್ವಂಗೆ, ನಮ್ಮ ಬಿಂದು ಅಕ್ಕಂಗೆ ಎಲ್ರಿಗೂ ಫೋನ್ ಮಾಡಿ ಅವಾಗ್ಲೇ ಬನ್ನಿ ಜಲ್ದಿ ರೆಡಿಯಾಗಿ ಸಿದ್ಧಗಂಗ್ ಮಠಕ್ಕೆ ಹೋಗವ ಅನ್ಕೊಂಡು ನಮ್ಮ ಅಪ್ಪಂಗೂ ಫೋನ್ ಮಾಡಿಸ್ತೀವಿ. ತಗೋ ಅಪ್ಪ.
ಹಲೋ ಹಲೋ, ಸಿದ್ಧಗಂಗಾ ಮಠ ಅಂತ ತುಮಕೂರ್ಗೆ ಹೋಗ್ಬೇಕಂತ ಇದ್ದಂತ ಫ್ರೆಂಡು ಅಂಗಡಿ ಇವತ್ತೇ ಓಪನ್ ಅಂತ, ಅದಕ್ಕೆ ನಾನು ಬಾ ಅಂತವ್ರೆ, ಹೋಗಿ ಬರ್ತೀವಿ.
ನಾನೇನ್ ಮಾಡ್ತೀನಿ ಡುಬ್ಬು.
ಏ ಬಂದ್ಬಿಡೋದು ಮಾಡಿ ಮಡ್ಗಿನಿ ಇದ್ದಿತ್ತಲ್ಲ ಮಾಂಸ, ಅನ್ನನು ಕೂಗ್ಸಿನಿ. ಬೇಕಾದ್ರೆ ಲೇಟ್ ಆದ್ರೆ ಸಸಂಗ್ ಕೈಲಿ ಹಾಕಿಸ್ಕೊ ಊಟ ಮಾಡಿ ಮಾಡಿ ಮಡ್ಗಿನಿ ಸಾರು ಆಗ್ಲೇ ಬಂದ್ಬಿಡ್ತೀವಿ ವಾಪಸ್. ಇನ್ನು ಅಲ್ಲೆಲ್ಲಿ ಉಳ್ಕಂದ. ಏ ಹಿಂಗೆ ಬರ್ಬೇಕು, ಬೆಂಗ್ಳೂರ್ಗಂಡ್ ಬರ್ಬೇಡಿ ಅಂತ
ಹ್ಞೂ, ಬೆಂಗಳೂರಿಗೆ ನೀನು ಬರಲ್ಲ. ಹ್ಮ್ ಹ್ಮ್ ನಮ್ಮ ಮಟ್ಲಿ ಇವತ್ತು ಬೆಳಗಿನ ಜಾವ ತಿಂಡಿ ಇದು, ನೆನರಾದ್ರೆ ಸಾರು ಅನ್ನ. ನಮ್ಮಮ್ಮ ಮಡಕೆ ತೆಗಿ ಇದ್ರಲ್ಲಿ ಕುಂಕುಮ ಎಲ್ಲ ಎಸ್ಬಿಟ್ಟದೆ. ಇವಾಗ ಹೊಸ್ಲಲ್ಲಿರೋ ಕುಂಕುಮನ ತಗೊಂಡು ಹಣೆಗೆ ಹಚ್ಕೋಬೇಕು. ಗೈಸ್, ಹೆಂಗ್ ಕಾಣಿಸ್ತಾನೆ ಕಮೆಂಟ್ ಮಾಡಿ. ಐರನ್ ಮಾಡಿಲ್ಲ, ಐರನ್ ಏನಕ್ಕೆ ಮಾಡಿಲ್ಲ ಅಂದ್ರೆ ಕರೆಂಟ್ ಇಲ್ಲ, ಅದಕ್ಕೆ. ಬರೀ ಹಿಂಗ್ ಹಿಂಗ್ ಅನ್ಕೊಳ್ಳೋದೇ ಆಗದೆ ಬಟ್ಟೆ ಹಿಂಗ್ ಅನ್ಕೊಂಡ್ ಅನ್ಕೊಂಡು ಒಂದ್ ತಕ್ಕ ಮಟ್ಟಕ್ಕೆ ಮಾಡ್ಕೊಂಡವನಿ. ಇದೊಂದು ಸಡನ್ ಟ್ರಿಪ್ಪು, ಆ ಸಡನ್ ಆಗಿ ಸೂಟ್ ಬಂತು. ಅದ್ರ ಜೊತೆಗೆ ಒಂದು ಸಣ್ಣ ಟ್ರಿಪ್ ಅಲ್ಲಿ ಇಲ್ಲಿ ಏನಾದ್ರು ಪ್ಲೇಸ್ ಗೀಸಿದ್ರೆ ನೋಡ್ಕೊ ಬಂದ್ಬಿಡ್ತೀವಿ. ಆ ಅಷ್ಟೇ. ನಮ್ಮ ಶಶಿಕಲಾ ಅವರು ಹಿಂಗ್ ಕಾಣಿಸ್ತವ್ರೆ. ಹೋಗು ಹೇಳಿದ್ದೆ ತಡ, ನಮ್ಮವ್ವ ಕುಣ್ಕ ನೆಕ್ಕೊಂಡು ಬಟ್ಟೆ ಒಗೆದ್ನ ತೆಗೆದು ಎಸ್ತಿ ಅದಾಗಿ ನೀರೆಲ್ಲ ಚಲ್ಲಿ ರೆಡಿಯಾಗಿ ಅಪ್ಪಿಗೆ ಫೋನ್ ಮಾಡು, ನಿಂಗಮ್ಮಂಗ್ ಫೋನ್ ಮಾಡು, ಅವ್ವಂಗ್ ಫೋನ್ ಮಾಡು ಅನ್ಕೊಂಡು ರೆಡಿ ತುಮಕೂರ್ಗೆ. Let's go. ನಮ್ಮ ಕರಿಯ ನೋಡಿ ಬಿಸ್ಲಲ್ಲಿ ಹಂಗೆ ಪಳ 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 ಅಂತಾನೆ ನಮ್ಮ ಕರಿಯ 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 ಕರಿಯ.
ಯಾವಾಗ ಗೊತ್ತಾಯ್ತು ಅವ್ನು ಕರಿಯ ಅಂತ?
ಉಸಿರನು ಕಾಯಲು ಹಸಿವನು. ಮಾಮ್ಸ್ ನೀನು ರೆಡಿಯಾಗು, ನೀನು ಬರಯ್ಯ. ವಿನೋಕ ರೆಡಿನಾ? ಸಂಡೋಂಗಿ ಅಲ್ಲಿಯ ಸಂಡೋಂಗಿ ಸ್ಕೂಲ್ ಹೊಂಟೋಗಿದ್ದಾನೆ.
ಸ್ಕೂಲು
ಮನ್ವಿದ ಅವ್ವ ಅವ ಯಾಕವ್ವ ಬೇಸರ ಬಿಟ್ಟಿದ್ಯಾ?
ಸ್ಕೂಲು
ಬಾ ನೀನುವ.
ನನಗೆ ನಾ ಏನ್ ಬೇಜಾರನ?
ಇದ್ಯಾಕವ?
ಶಶಿಕಲಾ ಬಾಯ್ಲೆ.
ಕೌ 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 ಅಕ್ಕ ಹೋಗ್ಬಿಟ್ಟು ಬರೀ ಕೌ ಅನ್ಬಿಟ್ಟದೆ ಇವಾಗ. ಇನ್ನೊಂದ್ಸತಿ ಕರೆಯುವ ಕೌ. ಹ್ಮ್
ನಲ್ಲ.
ಜ್ವಾಲಾಮುಖಿ ಸ್ಫೋಟ ಆದಂಗೆ.
ಏನು
ಏ ಏನೋ ಹಟ್ಟಿಲಿ ಜಗಳ ಬರಬಾರ್ದು ಅಂದ್ರೆ ವಿಡಿಯೋ ಮಾಡ್ಕೊಳ್ರಿ. ವಿಡಿಯೋ ಮಾಡ್ತಿದ್ದಂಗೆ ಜಗಳ ಸ್ಟಾಪ್ ಮಾಡ್ಬಿಡ್ತಾರೆ. ಹೆಂಗೆ ತಲೆ? ನಮಸ್ಕಾರ ಮಾಮ, ನೀವೆಲ್ಲಿಗೆ ಪಯಣ?
ನಮಸ್ಕಾರ. ನಾನು ಕ್ರೈಸ್ಟ್ ಹತ್ರ ಹೋಗ್ತಾ ಇದ್ದೀನಿ.
ಎಲ್ಲಿಗೆ?
ಕ್ರೈಸ್ಟು ಸ್ಕೂಲು.
ಕ್ರೈಸ್ಟ್ ಕಾಲೇಜ್ ತಗೆ, ಸ್ಕೂಲ್ ತಗೆ.
ನಾವು ಅಕ್ಕನ ಮಗಳ ಕರ್ಕೊಬರಕ್ಕೆ.
ಹಾ ಹಾ ಸರಿ ಮಾಮ, ಬರ್ತೀವಿ.
ಹಾಂ.
ಬಿಳಿ ಬಿಳಿ ಗೊತ್ತಾಯ್ತಾ?
ಮೋ ಇದಾಕೋ, ಇವ್ರ ಹಟ್ಟಿ ಒಸಿ ಧೂಳಲ್ಲ ಅನ್ಕೋ.
ಬೇಡ ಗೊತ್ತಾಯ್ತಾ? ಕುಡ್ದನ ಅವನು.
ಅಯ್ಯೋ ಮಡಗ್ರಿ ಮಡಗ್ರಿ, ಇರ್ಲಿ ಮಡಗ್ರಿ. ನಿಂಗಮ್ಮ, ಏಯ್ ಏನ್ ಫುಲ್ ಮಿಂಚ್ತಿದ್ಯೇ ಏನ್ ನಿಂಗಮ್ಮ? ಅಲ್ಲಲ್ಲ
ಯಾವ ಟೀ ಬೇಡ
ಅಲ್ಲ, ನಿನ್ ಮುಂದೆ ಅದೇನು ಅಲ್ಲ, ಅದ್ ಹಿಂದೆ ಕೂತಿರೋದು. ಅಯ್ಯೋ, ಅರ್ಧ ಕೆಜಿ ಪೇಂಟ್ ಒಳ್ಕೊಂಡದ ಎಲ್ಲಿ ತೋರ್ಸು.
ಅದ್ರ ತರ್ಬೇಡು.
ಇಲ್ಲಿ ಸೀರಿಯಸ್ ಆಗಿ ಇಲ್ಲ ಇರು.
ಶರತ್, ನಾನು ತಿರ್ಗಾ ರೆಡಿ ಆಗಕ್ಕೆ ಹಾಫ್ ಅನ್ ಅವರ್ ತಗೋತೀನಿ, ಎಲ್ಲ ಹಾಳು ಮಾಡಿದ್ರೆ.
ಯಾರು ನಿಮ್ ಚಿನ್ನ ಕಾಲ್ ಮಾಡ್ತಿದ್ಯಾ? ಇಲ್ಲ, ಅದೇ ಸುಮ್ನಂದೆ
ಅಮ್ಮ ಶರತ್,
ನೋಡಿ. ಇಲ್ಲಿ ಇಲ್ಲಿ ನೋಡಿ, ಸೀರಿಯಸ್ ಆಗಿ ನೋಡು ಬೈಲಿ. ಇಲ್ಲಿ ನೋಡಿ ಇಲ್ಲಿ ಗೈಸ್, ಯಾಕೆ ಹಂಗ್ ಹೊಡಿತ್ಯಾ?
ನಾನ್ ಬರಲ್ಲ, ಹೋಗು, ಇಲ್ಲೇ ಇರ್ತೀನಿ.
ಹ್ಮ್ ಅದೇ ಯಾಕತೆ ಮಡಗ್ತಿದ್ಯಾ? ನಾನ್ ಸುಮ್ಮನಂದೆ ಅಷ್ಟೇ, ನಮ್ಮ ಅಮ್ಮಂಗ್ ಚುಡಾಯ್ಸಕ್ಕೆ. ನೀನ್ ಒಳ್ಳೆ ಮಡಗೆ ಬಿಟ್ಟಿದ್ಯ.
ವಾ ಕೆಡ್ಸೇ ಬಿಟ್ಟ.
ಬೇಡ ಬೇಡ ಬಾ ಮತ್ತೆ. ಏ ಏನೇ
ಏನೋ
ಹಿಂಗ್ ರೆಡಿ ಆಗ್ಬಿಟ್ಟಿದ್ಯಾ ನೀನೆಲ್ಲ? ಎಲ್ಲಾರು ಹೋಯ್ತಿದ್ದೀನಂತ ಹಿಂಗ್ ರೆಡಿ ಆಯ್ತಾ? ಇಲ್ಲ ನಾನ್ ನೋಡ್ಲಿ ಅನ್ಬಿಟ್ಟು ಹಿಂಗ್ ರೆಡಿ ಆಯ್ತಾ?
ಏ ತೂ
ಏ ಥೂ.
ಆಪ್ಷನ್ ಒನ್ ಇಲ್ಲಲೋ, ನಾನು ಎಲ್ಲಾರು ಹೋಯ್ತೀನಿ ಅಂತ ರೆಡಿ ಆಗೋದಲ್ಲ ನಾನು.
ಹ್ಮ್ ಪ್ಯಾಂಟ್ ಎಲ್ಕದ್ದೆ?
ನನಗ್
ಇಲ್ಲ, ನನ್ ಪ್ಯಾಂಟ್ ಸೀರಿಯಸ್ ಹಾಕಣೆ ಇದು. ನಾನ್ ಬಿಳಿ ಪ್ಯಾಂಟ್ ತಗತಿದ್ದು.
ನಿನ್ನು ಪ್ಯಾಂಟ್ ಚೇಂಜ್ ಮಾಡ್ತಾರೆ, ಅದಕ್ಕೆ ನಾನು ಶುರು ಹಚ್ಕೊಂಡೆ.
ಬಿಳಿ ಪ್ಯಾಂಟ್ ನಿಜ ನಿಂದೇನೇ ಇದು? ಲೇ, ನನ್ ಪ್ಯಾಂಟ್ ಏನಾರು ಕದ್ಗಿದ್ಬಿಟ್ಟ?
ನಿನ್ ಪೆಣ್ಣ ಮಣ್ಣ ಕತ್ಕೊ ಹೋಗವನೆ.
ಕಳ್ಳರ ಕುಟುಂಬ,
ಬ್ಯಾರೆ ತಿಂಡಿ ಅಂತ.
ಕಳ್ಳರ ಕುಟುಂಬ.
ಯಾರು ಇನ್ನೇನು ಇಲ್ಲ.
ಬಾ ಮತ್ತೆ.
ಬಾಳೆಹಣ್ಣು ಬಾಳೆಹಣ್ಣು ತಗೋ. ಬ್ಯಾಡ ಬಂತ.
ಬ್ಯಾಡ ಬೀಗಕ್ಕ ಬರ.
ಬಾಳೆಹಣ್ಣು ಬಾಳೆಹಣ್ಣು ನಮ್ಮ ನಮ್ಮ ನಾವೇ ತಗೊಂಡವಿ.
ಬಾಳೆಹಣ್ಣು ಬಾಳೆಹಣ್ಣು ತಿನ್ನಿಕ್ಕಿರತ್ತೆ.
ಇವನು
ಯಾಲಕ್ಕಿ ಬಾಳೆಹಣ್ಣು.
ಏ ನಿಂಗಮ್ಮ ಸಮಾಚಾರ? ಆರಾಮ?
ಎಲ್ಲ ಹೇಳ್ಬೇಕಣ ಇದು ಯಾರ.
ಅವರೇ ಒಂದ್ ಪೋಸ್ಟ್ ಕೊಡು ನಿಂಗಮ್ಮ. ನೀನ್ ಯಾಕೆ ಬತ್ತಿದ್ಯಾ?
ಏ ಫೋಟೋ ಕ್ಲಿಕ್ ಮಾಡ್ತಿದ್ಯಾ?
ಹೋಯ್ತಾ ಬತ್ತ ತಿನ್ಕೋಗಕ್ಕೆ ಅನ್ಬಿಟ್ಟು ಬಾಳೆಹಣ್ಣು ಜೊತೆಗೆ ಫ್ರೂಟಿ ಜ್ಯೂಸ್ ಅಲ್ಲ ಅದು ನೀರು. ನಿಂಗಮ್ಮ ಇನ್ನೇನು ಸಮಾಚಾರ? ಫುಲ್ ಮಿನ್ಸ್ತಿದ್ಯಾ?
ಚಿಲ್ಕದ್ದೆ ತಗಿಲಿ ಚೆನ್ನಾಗೈತೆ.
ಚೆನ್ನಾಗ್ ಕಾಣಿಸ್ತಾ ಇಲ್ಲ
ಹ್ಮ್ ಗಂಡ ಹಾಕಳದ್ ಕಂಡ್ಬಿಡೆ ಅದಕ್ಕೆ. ಅಯ್ಯೋ, ನಮ್ಮ ಅವ್ವನ ಬಡ್ಕತ್ತವಳೆ ಬಾಯ
ನಿಮ್ಗಮ್ಮನ ಇದ್ದಾಳ.
ಕಳ್ಳನ್ಸಂತಿ ನಾನು ವಾಚ್ ಕದ್ಲು. ಬನ್ನಿ, let's go to. ಇದೊಂಥರ ಅನ್ಪ್ಲಾನ್ಡ್ ಟ್ರಿಪ್ ಆಗೋಯ್ತು. ಸಡನ್ ಆಗಿ ಅವ್ರು ನಂಗೆ ಯಾರೋ ಫೋನ್ ಮಾಡ್ತಾರೆ. ನಾನು ನಮ್ಮ ಅಮ್ಮಂಗೆ ಹೇಳ್ತೀನಿ, ನಮ್ಮ ಫೋನ್ ಮಾಡ್ಲ ಫೋನ್ ಮಾಡ್ಲ ಫೋನ್ ಮಾಡ್ಲ ಅಂತ ಅಂದ್ಬಿಟ್ಟು ನಿಂಗಮ್ಮಂಗ್ ಕರ್ಕೋ, Appi ಕರ್ಕೋ ಅಂತ ಅಂತು. ಕೊನೆಗೂ ಅನ್ಪ್ಲಾನ್ಡ್ ಟ್ರಿಪ್ ಒಂಥರ ಚೆನ್ನಾಗಿರ್ತದೆ.
ನಿನ್ನ ತಲೆ ಉಳಿಸ್ಬೇಕು ಅಂತ ಐಡಿಯಾ ಮಾಡ್ಕ ಕರ್ಕೊಯ್ತಾ ಇರೋದು.
ಏ ಆಯ್ತಾನಿಲ್ವ ವಾಚು?
ಹಿಂದಕ್ಕ ಇದ್ ಮಗ ನೀನ್ ಇವತ್ತು ಉಳಿಸ್ಬೇಕು ಅಂತ ಹೋಯ್ತಾ ಇರೋದು ನಾನು.
ಹಾ
ಐಡಿಯಾ ಎಲ್ಗೂ ಬರಲ್ಲ
ಅತ್ತೆ
ಹಿಂದೆ ಸಾಯೋದು.
ಉಳ್ಕೊಳ್ಳಲ್ಲ ಅಂತಾಳಲ್ಲ.
ಆಯ್ತು ತಕೊಂಡ್ ಬರ್ರಿ.
ಹಾ ಗೈಸ್, ಇದು ಒಂದ್ಸತಿ ಅಂಕಲ್ಸ್ ಟ್ರಿಪ್ ಆಗಿತ್ತು, ಇದು ಆಂಟಿ ಟ್ರಿಪ್,
ಎಲ್ ಮುಂದಕ್ಕೆ?
ಬರ್ರಿ.
ಏ ಇಲ್ಲ, ಬೇಡ, ಹಿಂದಕ್ಕೆ ಹೋಯ್ತೀನಿ ಬಿಡು ನಾನು.
ಆಂಟೀಸ್ ಟ್ರಿಪ್.
ಏ ಬೇಡ ಬೈತ.
ಏ ನಾಲ್ಕಾಗಿ ಹ್ಮ್ ಬಾ, ಹಿಂಸೆ ಇತ್ತ.
ನಾವು ನೀವು ಹಿಂದಕ್ಕೋಣ. ನಾವು ನೀವು ಹಿಂದಕ್ಕೆ ಹೋಯ್ತು, ನಾವು ಹಿಂದಕ್ಕೆ ಹೋಯ್ತೀವಿ, ನೀವು ಇಬ್ರು ಇಲ್ಲಿ ಕೂತ್ಕೊಳ್ಳಿ.
ಏ ನಂದು ಅತ್ತೆದು ಮ್ಯಾಚಿಂಗ್ ಮ್ಯಾಚಿಂಗು.
ಬಾಳೆಹಣ್ಣು ಹಿಂದಕ್ಕೆ ತಕೋಗಿ. ನಾವೇನೋ ತಿನ್ಕತ್ತೀವಿ.
ಬಟ್ಟೆ
ಹೇಳು. ಇಬ್ರು ಹಿಂದಕ್ಕೆ ಹೋಗಿ ನೀವು ಯಾರ್ಯಾರಿಗಿತ್ತಿರು?
ಯಾಕೆ ನಮ್ನ ಹಿಂದಕ್ಕೆ ಕಳ್ಸು, ಹಿಂದಕ್ಕೆ ಕಳ್ಸೋದ್ರಲ್ಲೇ ಇರು.
ನಿಂಗಮ್ಮ ನೀನು ಜೊತೆ ಕೂತ್ಬಿಡಿ ಎಲ್ಲ. ಅತ್ತಿ ಅತ್ತಿ
ಸೆಂಟ್ ಹೊಡ್ಕೊ ಬಂದ್ರಕಲ್ಲ ಇವ್ರು ಹೋಗೋ ಮಗಳು.
ನಾನ್ ಎಣ್ಣೆ ಹೇಳಲ್ವೇನ?
ನಮಗೂ ಇವತ್ತು ಹೇಳಿದ್ದು.
ಯಾಕ ನಾವು ಬಲ್ಲಳಿಗ್ ಹೋಮ ಅಂದ್ಬಿಟ್ಟು ಅಡ್ಗ ಮಾಡ್ಬಿಟ್ಟು ಸಂಜೆ ಗಂಟೆ ಇದ್ ಬರೋದು ಅಂದ್ಬಿಟ್ಟು ಕೈ ಮಸಾರ್ ಮಾಡ್ಬಿಟ್ಟು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಸ್ನಾನ ಮಾಡ್ಕೊಂಡ್ ದೀಪ ಹಚ್ಬಿಟ್ಟು ಹೋಗಕ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸಂಜೆ ಗಂಟೆ ಇದ್ ಬರ್ಬೇಕು ಇಲ್ಲಿ ಅಂತ.
ಮತ್ ಬರೀಕಿರಂಗ ಅಂದ ಹಂಗಾರ ಇರ್ಬೈತಾರ ಜಲಿಯಾಗಿರಿ.
ಅಯ್ಯೋ
ಪಿಕ್ಚರ್ಗೆ ಹೋಗ್ಬೈತಾರ, ಮೈಸೂರ್ಗೆ ಹೋಗಿ ತಿರ್ಗಾಡ್ಕೊಂಡ್ ಬೈತಾರ.
ಇವನು ಬಂದು ಬಟ್ಟೆ ಒಗಿತಾವನಿ, ನನ್ ತುಮಕೂರ್ಗ್ ಹೋಯ್ತಾನೆ ತುಮಕೂರ್ಗ್ ಹೋಯ್ತಾನೆ ಅನ್ಕೊಬತ್ತಾನ ಕುಣ್ಕೊಂಡು.
ಹ್ಮ್
ಆಗ ಒಬ್ನೇ ಹೋದನ, ಈಗ ಕೆನ್ನಾರ ಇದ್ರ ಅವನಾರ ಜೊತೆ ಮಾಡ್ ಕಳ್ಸಲಿ.
ಈಗ ಅಲ್ದಾರ ಸುಮ್ ಜೊತ್ಕೋಗ್ ಹೋಯ್ತಾರ ನಿಮ್ಗೆ ಎದ್ರಕತ್ತ ಮಗ ಅಂತ.
ಅಯ್ಯ ಅಲ್ಲಿ ಒಸಿ
ಏ ಇಲ್ಲ, ಅಲ್ಲಿ ನಾಮ ಚಿಲುಮೆ ಇದೆ ಅಂದ್ರೆ ರಾಮ ಬಾಣ ಹೊಡೆದ್ಬಿಟ್ಟು ಎನಿ ಟೈಮ್ ನೀರ್ ಬತ್ತಾನೆ ಇರ್ತದೆ.
Appi ಫೋನ್ ಮಾಡು.
ನಾಮ ಚಿಲುಮೆ ಅಲ್ಲಿಗೆ ಹೋಗ್ಬೋದು.
ಒಸಿ ಪ್ಲೇಸ್ಗಳಿದಾವಕ್ಕ, ಒತ್ತು ಮುಂಚೆ ಹೋಗಿದ್ರ ನಾನು ಹಂಗೆ ಅದಿನ ಆಗೋ ಮಕ್ಕಳ ಒತ್ನಂತ ಬಿಟ್ಬಿಟ್ರೆ ಎಲ್ಲಾನು ನೋಡ್ ಆಗದ ಇಲ್ಲ ಅವ್ರು.
ಹ್ಮ್ ಹಂಗ್ ಮಾಡ್ಬೋಯ್ತು ಬೇಕಾರೆ ಏಳು ಗಂಟೆಗೆ.
ಇವತ್ತೇ ಬನ್ನಿ, ಇವತ್ ಬಿಟ್ರೆ ಇನ್ ಬೇಡಕ್ಕೆ ಬೇಡ.
ಎಲ್ಲ ಆಂಟಿರು ಜೋರಾಗ ನಾ ಹೇಳೆ
ಆ ಸಂತೋಷನ್ ಫ್ರೆಂಡ್ ಅಂತ.
ಆಂಟಿದಿರ ಹೇಳಿ ಅಂದ್ರೆ ಅದಕ್ಕೆ ಆಂಟಿದಿರ ಹೇಳಿದ್ರು.
ಆಂಟಿದಿರ್ ಹೇಳಿದ್ರು, ಹುಡ್ಗಿರ್ ಹೇಳೇನು, ಹುಡ್ಗಿ ಹೇಳೇನು.
ವ್ಲಾಗ್ ಮಾಡಮ್ಮ. ನನ್ನ ಪ್ರೀತಿ ಮನಸ್ಸು ಬಿಚ್ಚಿ ನನ್ನ ಪ್ರೀತಿ.
ಅದೇ ಮುಖದ ಹಾಕಂತ ತಂದಿದ್ಯೇ.
ಹಾಕೋ ಸೌಂಡ್ ಕಡೆ, ಸೌಂಡ್ ಕಡೆ.
ಏ ಬೈತಾರಲ್ಲ ಅಮ್ಮ, ಏನ್ ವಿಡಿಯೋ ಮಾಡ್ತಿದ್ಯಾ? ವಿಡಿಯೋ ಅಂದ್ರೆ ಹಿಂಗ್ ಇಟ್ಕೋಬೇಕಷ್ಟೇ ಕಣಮ್ಮ. ಅತ್ತೆಗೆ ಯಾರು ನೋಡ್ತಾರೋ ಇಲ್ಲಿ ಮಕನಾರು ನೋಡ್ತಾರೆ. ನಿಂಗಮ್ಮ ಇಬ್ರು ಒಟ್ಟಿಗೆ ಹಾಡ್ ಹೇಳ್ಬೇಕು ಇವಾಗ ಜೋರಾಗೆ ಜೋರಾಗೆ.
ಜೋರಾಗೆ.
ಆರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ, ಆರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಡಿತು ಪ್ರಾಣದ ದೀಪ.
ಹೇಳು ನಿಂಗಮ್ಮ.
ನಾನ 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 ನಾನ.
ನಿಂಗಮ್ಮ ಹೇಳ್ತಾ ಇಲ್ಲ ಕಳ್ಳ.
ನಿಂಗಮ್ಮ ಹೇಳು.
ಬರೀ ಕಣ.
ಪ್ರೀತಿ.
ಹಿಂದಕ್ಕೆ ಬಂದ್ಬಿಡ್ಯಾ?
ನಮ್ಮಮ್ಮ ಇಲ್ಲಿಂದ ಅಲ್ಲಿಗೆ ಜಂಪ್ ಹೊಡಿತವಳೆ.
ಹಾ ಕುಡ್ಸು ಸರತ್ಕಿನ್ ಚೂಡಿದಾರ ಇಕ್ಕೋರು.
ಸಿಕ್ಕಲ್ಲ ಏನವ?
ಕೊಡ್ಸೋ ಚೂಡಿದಾರ.
ಓಹೋ, ಇವಳು ನೋಡವ, ಗಂಡ್ಬೀರಿ ಗಂಡ್ಬೀರಿ ನೆಗ್ದ್ಬಿಟ್ಲ ಹಂಗೆ.
ಗಡ್ಬೀರಿ ಗಡ್ಬೀರಿ ನೆಗದ್ಬಿಟ್ಟು
ಏನ್ ಎರಡ್ ದಾಪಗ್ ನೆಗ್ದ್ಬಿಟ್ಟು ಹೇಳವ, ಎಡ ದಾಪ್ಗೆ.
ಇನ್ನೆಂಗ್ ನೆಗಿತಾರೆ?
ಅತ್ತೆ ಕಾಯ್ತಾ ಇದ್ಲು ಕಣೋ ಮುಂದೆ ಬರಕ್ಕೆ.
ಓ ಇಲ್ಲ ನಿಂಗಮ್ಮ, ಅದೆಲ್ಲ ಹಾಕ್ತಾರೆ ನಿಂಗಮ್ಮ.
ಆ ಆ ಹಾಕ್ಲಿ ಬಿಡು, ಹಾಕ.
ನಿಂಗಮ್ಮ ನಿಂಗಮ್ಮ ನೀನ್ ಹೇಳ್ಬೇಕು.
ಇವಾಗ ಹೋಯ್ತಾ ಹೋಯ್ತಾ ಟೈಮ್ ಪಾಸ್ಗಿಂತ ಬಾಳೆಹಣ್ಣು ಕೊಡ್ತಿರೋದತ್ತೆ ನೀನು.
ಅಲ್ಲಿ ಸರತ್ತು ಕೊಡು ಎಡ್ದ್ಬಿಟ್ಟು.
ಸರತ್ಗೆ ಎಡ್ಕೊಡೆ.
ನಿನ್ಗೆ ಎಡ್ದು ಬೇರೆ ಕೊಡ್ಬೇಕಾ ಇವನ್ಗೆ? ಇವನ್ಗೆ ಎಡ್ದು ಬೇರೆ ಕೊಡ್ತಾರಾ?
ಹ್ಮ್ ಎಡ್ಕೊಡ್ಬೇಕು. ಹ್ಮ್ ಆಗಲ್ಲ, ಡ್ರೈವಿಂಗ್ ಮಾಡ್ತಲ್ವ.
ಅವನೇ ಎಡ್ಕೊ ತಿಂತಾನೆ ಬಿಡು. ಎಡ್ಕೊಡ್ಬೇಕಪ್ಪ, ಲೋ ಎಡ್ಕೊಡ್ಬೇಕೇನೋ?
ನಿಂಗಮ್ಮ ಕೊಡ ಎಡ್ಕೊಡು, ಇನ್ನೇನ್ ಹಂಗೆ ತಿನ್ನಾಗೈತಿದ್ದೇನೆ.
ಎಡ್ಕೊಡೆ.
ಹಂಗೆ ತಿನ್ನು, ಒಳ್ಳೇದು ಸಿಪ್ಪೆ ಸಮೇತ ತಿಂದ್ರೆ.
ನಿನ್ ನಿಂತರ ದನವ ನಾನು ಹಂಗ್ ತಿನ್ನಕ್ಕೆ.
ಹೋ ನೀನು ದ ಕೋಣ, ನೀನು ದನಗಳು ತಿನ್ನಲ್ಲ, ಕೋಣ ಕೋಣಗಳು ತಿನ್ನೋದು ತಿನ್ನು.
ದೊಡ್ಡ ದೊಡ್ಡ ದನ, ಬಿಳಿ ದನ, ಮೇಕಪ್ ಮಾಡಿರೋ ದನ.
ಹಲೋ ಹಲೋ, ಕಟ್ ಮಾಡ್ಬಿಟ್ಟ.
ಇವಾಗ ಊಟಕ್ಕೊಂದು ಸಣ್ಣ ಬ್ರೇಕ್.
ಹೆಂಗ ನಿಮ್ ನಿಮ್ಮಿಬ್ರು ನಡಿನಾ?
ಸುಮ್ ಅತ್ತಾಗ ನಿನ್ಪಾಡ್ ನೀನು. ಹಾ ಊಟ ಕರಿಕಂಬಲವೇ. ಹಾ
ಏ ಇತ್ತಾಗ ತಿಳ್ಕೊಳ ಕಪಿ ಹೆಂಗ್ಸು.
ಇರು, ಅವ್ನ್ ನಿನ್ ಸೀಟ ಎಲ್ಲ ನಿನ್ಕ ನಿನ್ ಸೀಟು ಪ್ಯಾಂಟು
ಎಲ್ಲಿ ಎಲ್ಲ ತೋರ್ಸಿ ಏನ್ ಕರೆ ಆಗಿದ್ದಂತ. ಏಯ್ ನನ್ ಸೀಟ ಕರೆ ಮಾಡ್ಕಟ್ಟು ಚಿಕ್ ಚಿಕ್ಕ ಚಿಕ್ಕ ಎಣ್ಣ ಹಂಗೆ ಕಪ್ಪು ಕಪ್ಪಿ ಹಂಗೆ ಒಳ್ಳೆ ತಿನ್ನು ನಿಂಗಮ್ಮ,
ಸೀಟ ಕ್ಲೀನ್ ಮಾಡ್ಬೇಕು ತಾನೆ, ನಾನು ಕುತ್ಕೋತೀನಿ ಅಂತ.
ತಿನ್ನು ನೀನು, ತಿನ್ನು.
ನೀನ್ ತಿನ್ನು ಇರ್ಲಿ.
ಕೊರಮ ಕೊರಮ
ಅದೇ
ಅಲ್ಲ, ಏನ್ ಮುಗೀತು.
ಊಟ ಎಲ್ಲ ಮುಗೀತು. ಹಾ
ಏನು ಹೇಳಿದ್ರು ಅಂತ ಅಂದ್ಲು.
ಹಾ
ಲೈಕ್ ಕೊಡ ನೋಡ್ ಬಂದಿ.
ಶೂಟ್ ಎಲ್ಲ ಮುಗೀತು. ಬನ್ನಿ ಇವಾಗ ತುಮಕೂರಲ್ಲಿರೋ ಪ್ಲೇಸಸ್ ನೋಡಕ್ ಹೋಗುವ. ಯಾರ ಇದಾನ್ ಮಾಡ್ಕೊಂಡಿದ್ದ?
ಯಾರು ಮಾಡಿಲ್ಲ.
ಆ ಇದ್ದಕ್ಕಿದ್ದಂತೆ ಏನಾಗ್ಬಿಟ್ಟಿದ್ದ?
ನೀನ್
ನೀನ್
ಅಯ್ಯೋ ಹಂಗೆ ಇತ್ತ, ಹಂಗೆ ಬಡ್ಕತಿತ್ತ. ಅಯ್ಯೋ ಗೈಸ್, ಇವಾಗ ನಾಮದ ಚಿಲುಮೆ ಹತ್ರ ಬಂದವಿ. ಕ್ಲೋಸ್ ಓಪನ್ ಕಾಣೆ, ಆರು ಗಂಟೆ ಆಗದೆ ಬಂದು ನಾವು. Plastic is banned sir.
ಏನಂದ್ರು
ನಾವ್ ಮೈಸೂರಿಂದ ಬಂದಿದೀವಿ. ನಿರಾಸೆ ಆಯ್ತಾ? ನಾನು ಹೇಳ್ದಿ ಆಮೇಲೆ ಹೋಗ್ಬೇಕಣ್ ಸರ, ತೂ ಪ್ರಮೋಷನ್ಗೆ ತೋರ್ಸ್ಕೊ ನಡಿ ಅಂತ. ಇದೇ ಕಣಪ್ಪ, ಅಲ್ಲಿ ನೋಡಲ್ಲಿ ಕಾಡಲ್ಲಿ ಅಲ್ಲಿ ಎಲ್ಲ ಚಿರತೆ ಇದು ಜಿಂಕೆಗಳವೆಲ್ಲ ಇಲ್ಲೇ ಕಾಣಿಸ್ತಾ ಅಲ್ಲಿ.
ಉಸಿರನು ಕಾಯಲು
ಅಲ್ಲಿ?
ಜಿಂಕೆ ಪಂಕೆ ಎಲ್ಲ ಇದ್ವಾ?
ಹ್ಮ್ ಅಲ್ಲಿ
ಇಲ್ಲಿಂದ ನಾನು ನೋಡ್ಕೊಬಿಡಿ ಎಲ್ಲಾರು.
ನಾಮದ ಚಿಲುಮೆ ಜಿಂಕೆವನ ತುಮಕೂರು. ನಾವು ಹೋಸತಿ ಬಂದಿದಾಗ್ಲೂ ನೋಡ್ಬೇಕು ನೋಡ್ಬೇಕು ಅನ್ಕೊಂಡು ಹೊಸತಿನೂ ಅನ್ನಿಲ್ಲ, ಈ ಸತಿನೂ ಅನ್ನಿಲ್ಲ.
ಓಸತಿನೂ ಅನ್ನಿಲ್ಲ.
ಫಸ್ಟ್ ಇಲ್ಲಿಗೆ ಬಂದ್ ನೋಡ್ಬೇಕಾಯ್ತು ನಾವು.
ನಾನ್ ಹೇಳ್ದಿ ಸರತು,
ಇದ್ರ ಹಿಸ್ಟ್ರಿ ಇತಿಹಾಸ ಹೇಳ ಮಾವಸಿ, ಇತಿಹಾಸ ಹೇಳಿದ್ರದ್ದು.
ಹ್ಮ್ ಯಾರೋ ಹೇಳಿದ್ರು ಅದು ನನ್ಗೂ ಗೊತ್ತಿಲ್ಲ ಕಣಮ್ಮ.
ರಾಮಂದು.
ರಾಮ ಕಾಡಕ್ ಬಂದಿದ್ದು ಇಲ್ಲಿ ಅಂತ.
ಹಾ, ಬಂದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಮುಂದೆ ಹೇಳು.
ಅದೇ ತಿಲ್ಕ ಇಟ್ಕೊಳಕ ನೀರು ಸಿಕ್ತಂತೆ.
ಹಾ
ಆ ಬಾಣ ಬಿಟ್ಟಾಗ ಅದು ಬಂಡೆ ತೂತಾದಾಗ ನೀರು ಬತ್ತಂತ ಅಲ್ಲಿ. ಅದ್ರಲ್ಲಿ ತಿಲ್ಕ ಇಟ್ಕ ಅದ್ ಕುಡಿದ್ರೆ ಸಕ್ಕರೆ ನೀರ್ ಕುಡ್ದಂಗೆ ಚೆನ್ನಾಗವ ನೀರು.
ಹ್ಮ್ ನೀ ಕುಡಿದಿದ್ಯಾ?
ಅವ್ ನೋ ಹ್ಮ್ ಕುಡ್ಕೋದು ನೋಡ್ಕೊಂಡು ಹಂಗಂತ ಹೇಳಿದ್ರು. ಇಲ್ಲಿ ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಏನುವೆ.
ಹ್ಮ್
ಇಲ್ಲಿ ಹೇಳಿದ್ರು ಅದು ಹೇಳ್ದಿ ನಿನ್ಗೆ.
ಗೈಸ್, ಎಲ್ಲಾನು ಆಚೆ ಆಚೆಯಿಂದನೇ ನೋಡ್ಕೊಬಿಡಿ, ಒಳಗ್ ತೋರ್ಸಕ್ಕಾಗಿಲ್ಲ.
ದೇವರಾಯನ್ ದುರ್ಗ.
ಉಸಿರನು ಕಾಯುವುದು.
ಹಿಂಗೆ ಇರ್ತದೆ ಇಲ್ಲಿ ಇಲ್ಲಿ ಫಸ್ಟ್ ಇಲ್ಲಿ.
ಹ್ಮ್ ಇಲ್ಲಿ ಹಿಂಗ ಇದಾಕೋರ ಇಲ್ಲಿ ನೋಡಿ ಇಲ್ಲಿ.
ಹಾ, ಹಿಂಗಿರುತ್ತೆ ನೋಡಿ ಒಳಗೆ.
ಹ್ಮ್ ಅಲ್ಲಿ ಅಲ್ಲಿ ನೀರ್ ನೋಡಲಿ, ಅಲ್ಲಿ ಹಂಗ್ ಬುಟ್ಟನ ಬಾಣ ತೂತಾಯ್ತಿ, ಅಲ್ಲಿ ನೀರು ಹಿಂಗ್ ಅರ್ಕ ಇಲ್ಕ ಇಲ್ಲಿ ನೋಡ್ರಿ ಒಳ್ಳೆ ಒಳ್ಳೆ ತರ ಮಾಡೋರಲ್ಲ, ಅಲ್ಲಿ ನೀರ್ ಬತ್ತಂಗ.
ನೀವು ಕುಡ್ಕೊಳ್ಳೋದಲ್ಲಿ.
ಹ್ಮ್ ಆಗ ನೀರ್ ಹಿಡ್ಕ ಒಳ್ಳೆ ತರ ಬೀಳುತ್ತಲ್ಲ, ನೀರ್ ತಗೊಂಡ್ ನೀರು.
ಗೈಸ್, ಇದೊಂದು ಫುಲ್ ಕಾಡ್ ಪ್ರದೇಶ ಅನ್ಕೊಳ್ಳಿ. ಆರು ಆರು ಗಂಟೆ ಅಷ್ಟೇ ಟೈಮ್. ಅವಾಗ್ಲೇ ನೋಡಿ ಕತ್ಲೆ ಆಗಿರಂಗ್ ಕಾಣಿಸ್ತಾ ಇದೆ. ನಾನು Appi ಕಾಡಕ್ ಬಂದು
ಇಬ್ರು ಕಾಡಿಗೆ ಬಂದ್ಬಿಟ್ಟವ್ರ.
ಭಯ ನೋಡ್, ಭಯದಿಂದ ಎಕ್ಸ್ಪ್ರೆಷನ್ ನೋಡು. ಏ ಏ, ಇಲ್ಲೇ ಬಿತ್ಕೊಂಬಂದ, ಇಲ್ಲೇ ರೋಡಕ್ ಸಿಗಾಕ ಹೋಗಂಬದವೇ. ಗೈಸ್, Appi ನಾನು ಕಾಡಲ್ಲಿ ಸಿಗಾಕೊಂಡಿದೀವಿ. ಕಾಡ್ ಕಾಡ್ ಚೆನ್ನಾಗದಲ್ಲ, ಇಬ್ರು ನಿಂತ್ಕೊಳವ.
ನಿಂತ್ಕೋ ಬಾ, ಏನೋ ಬತ್ತೈತಿ ಬಾ, ಏನೋ ಬತ್ತೈತಿ ನಿಂತ್ಕೋ.
ಏ ಅಣ್ಣ ಎಕ್ಕಡದಲ್ಲ
ಬುಕ್ ಹೊಂಟೋಗ್ಬಿಟ್ಟು
ಅಡ್ಡ ಹಾಕ್ತಾರೆ, ನಿಲ್ಸಕ್ ಬಿದ್ದವ್ರೆ ಅವರು. ನೋಡ್ತಾವ್ರ ಯಾರು ಈ ಲೋಪರ್ ಲೂಸ್ ಬಿಡವೆ ನಿನ್ನಿಂದ.
ನೀನ್ ಎಲ್ಲ
ಹಾ, ಕಾಡಲ್ಲಿ ಯಾರು ಅಡ್ಡ ಹಾಕ್ತವ್ರಲ್ಲ ಇಷ್ಟೊತ್ತಲ್ಲಿ ಅನ್ಕೊಂಡ್ ನೋಡಕ್ ಬರ್ತಾವ್ರ ಅವರು.
ವಿಡಿಯೋ ಮಾಡ್ಕೊಡ್ತೀನಿ ಇರು.
ಏ ಇನ್ನು ಇಲ್ಲೇ ಬವಿ
ಬಿಡ ನನ್ ಕಾಲ್ ಬೀಳ. ಒಳ್ಳೆ ಹೆಂಡತಿ ಸಿಗ್ಲಿ, ಒಳ್ಳೆ ಮಕ್ಳಾಗ್ಲಿ.
ಈಗ ಪ್ರವಾಸ ಈಗ ಬಿಡ್ತಾವಿ.
ಬೀಳು, ಏ ಕಾಲು ಬೀಳು. ಆಫ್ ಮಾಡು ಸಾಕು ಒಂದ್ ಫೋನ್.
ಗೈಸ್, ನಾವಿವಾಗ ಸಿದ್ಧಗಂಗಾ ಮಠದಲ್ಲವಿ. ಆ ಮಕ್ಳು ಪ್ರೇಯರ್ ನಡೀತಾ ಇದೆ, ನಡೆದಾಡೋ ದೇವ್ರು ಆ ಸ್ಥಾನ ಆ ಜಾಗಕ್ಕೆ ಇವಾಗ ಬಂದವಿ. ಬನ್ನಿ ಹೋಗುವ. ಏನ ಏನೇ
ಮಠಕ್ಕ ಅಮ್ಮ ಮಠಕ್ಕೆ
ಮಠಕ್ ಸೇರಿಸ್ತೀನಿ ನಿನ್ನ ಅಂತ, ನಿನ್ನ ಸೇರಿಸ್ತೀನಿ ಅಂತ.
ಅಲ್ಲ, ನೀನ್ ಸೇರ್ಕದ್ನಿ ಅಂದೆ ಅಂತ ನಾನ್ ಯಾಕೆ ಸೇರ್ಕೊಳ್ಳಿ? ನಿನಗ ಆಸೆ ಇದ್ರೆ ನೀನ್ ಸೇರ್ಕೋ.
ಸೇರ್ಕೋ
ನಾನ್ ಬೇಡ ಅಂತ
ಹಾ, ಸೇರ್ಸಿದ್ರೆ ಸೇರ್ಕಂದ್ರೆ ಸೇರ್ಕದಲ್ ತಗೋ, ನೀನೇ ಸೇರ್ಕೋ.
ಸೇರ್ಕೋ, ನೀನ್ ಸೇರ್ಕೋ.
ಪ್ರೇಯರ್ ಮಾಡ್ತಾ ಇರೋದ ಮಕ್ಳು.
ನೋಡ್ತಾವನಿ ಕಣಮ್ಮ ಅವನು. ಅಲ್ಲಿ ಎಷ್ಟು ಶಿಸ್ತಾಗಿ ಮಾಡ್ತಾವ್ರೆ ಅಂತ. ಅಬ್ಬಬ್ಬಬ್ಬಬ್ಬಬ್ಬ, ಶಿಸ್ತು ಅಂದ್ರೆ ಏನು ಅಂದ್ರೆ ಇಲ್ಲಿ ನೋಡಿ, ಸಿದ್ಧಗಂಗಾ ಮಠದಲ್ಲಿರೋ ಮಕ್ಳನ್ನ ತೋರ್ಸಿ.
ಇದು ಇದು ಇದೊಂದು ದೊಡ್ಡ ಅಂಡೆ ಇಲ್ಲಿ ನೋಡಿ, ಇದ್ರ ಒಳಗಡೆ ದವಸ ಧಾನ್ಯಗಳನ್ನೆಲ್ಲ ತುಂಬಿಸಿ ತುಂಬಿಸಿ ಇಟ್ಟವ್ರೆ. ನನ್ನ ಪ್ರಕಾರ ಮೋಸ್ಟ್ಲಿ ಇದು ಬಕ್ ಬಂದಿದ್ದ ಭಕ್ತಾದಿಗಳಿರ್ತಾರಲ್ಲ ಅವರೆಲ್ಲ ಕೊಟ್ಟು ಹೋಗೋದು ಅಂತ ಅನ್ಸುತ್ತೆ. ಭತ್ತ, ಕಾಯಿಗಳು, ರಾಗಿ, ಅಲ್ಲಿ ಆ ಕಡೆ ಕುಂಬಳಕಾಯಿಗಳು ಇಟ್ಟು, ತರಕಾರಿಗಳು ನೋಡು, ಸರ್ಮಣಿಗೆಗಳು, ತರಕಾರಿಗಳು.
ಎಸ್ ಹೊಟ್ಟವ್ರಿತ್ತ ಮಕ್ಳುಗಳು ನೋಡಿದ್ರ. ಯಾವ್ರವ್ರಪ್ಪ ಯಾವ್ರಪ್ಪ?
ಆ
ಬಳ್ಳಾರಿ. Sharath Kannadiga ಅಲ್ಲ.
ಚೆನ್ನಾಗಿದ್ದೀರಾ?
ಹ್ಮ್
ಏನ್ ಓದ್ತಿದ್ದೀರಾ ಇಬ್ರು?
S L C.
ಚೆನ್ನಾಗಿ ಓದ್ಬೇಕು. ಓಕೆ, ಇವ್ರಿಗೆ ಇಲ್ಲಿ ಫೋನ್ ಸಿಗೋದಿಲ್ಲ, ಮನೇಲಿ ನೋಡ್ತಿದ್ರಂತೆ. ತುಂಬಾ ಖುಷಿ ಆಯ್ತು. ಚೆನ್ನಾಗಿ ಓದಿ.
ನಿಮ್ ಮೊಬೈಲ್ ಆಯ್ತಾ? ಇಲ್ಲ, ನಮ್ ಮನೇಲಿ ಹೋಯ್ತೀರ?
ದೇವಸ್ಥಾನ ಅಲ್ಲಲ್ಲಪ್ಪ ಇದು.
ಮನಿಕಂಡ್ ಹೋಗಿ ಹೋಗಿ ಉಳ್ಕೊಂಡಿದ್ದು ಇಲ್ಲೇ ಊಟ ಮಾಡ್ಕೊಂಡು ಹೋಯ್ತೀವಿ. ಉಳ್ಕ
ನೆಮ್ಮದಿ.
ಭುವನಂ ಗಗನಂ ಸಕಲಂ.
ಕೈ ಹತ್ತಕೈತಲ್ವನೇ? ಕೈಡುಮಿ, ಕೈದಡ್ಗಿ, ಕೈಡುಮಿ, ಟಗರು ಪುಟಿ, ಟಗರು ಪುಟಿ, ಟಗರು ಬೆಳೆ ಬೆಳೆದೊಳೆ ಹತ್ತಕ್ಕಾಗಲ್ಲ. ಹತ್ತಮಿ ಹತ್ತೆ
ಅದ ಎಂತದು ಅಮ್ಮಿ ಏನದು?
ಹತ್ತಮ್ಮದಾವೇ.
ಇವರೆಲ್ಲರೂ ರನ್ನಿಂಗ್ ರೇಸ್ ಬಿಟ್ನಾ, ಅವ್ರಿಗಿಂತ ನಾನೇ ಫಸ್ಟ್ ಬಂದ್ಬಿಟ್ಟೆ.
ಹಾ ಹ್ಮ್ ಕೋಣ ಬಂದ ಅಲ್ಲಿ ನೋಡಿ, ನಿಮ್ಮಮ್ಮ ಟಾಪಲ್ಲಿ ಕುಂತಿ. ಗಂಡ್ ಮಗು ಅಮ್ಮ ಹೆಂಗ್ ನಗರ
ಮಾಡೋದು ಒಟ್ನಲ್ಲಿ ಹಾಗೆ. ಅದಕ್ಕೆ
ಅಲ್ಲಿ ನಿಂಗಮ್ಮ ಉಳ್ಗಿಳೋದ್ಯಾ ಕಣಮ್ಮ, ಆಮೇಲೆ ನೀನು ಉಳ್ಳೋದ್ಯಾ ಪುರಿ ಮೂಟೆ,
ನಿಂಗೆ ಹೊಟ್ಟೆ ಕಿಚ್ಚು, ನನಗೆ ಸಣ್ಣಕ್ಕೆ
ಕಳ ಕಳಕಾಯಿನ ಮೂಟೆ, ಕಳಕಾಯಿನ ಮೂಟೆ ಹೋದಂಗೆ ಓದ್ತಿದ್ಯಾ ನಾನು ಆಗ್ಲೇ.
ನಂಗೆ ಸಣ್ಣಕ್ಕಿಲ್ಲ ಅಂದ್ರೆ ನಿಂಗೆ ಹೊಟ್ಟೆ ಕಿಚ್ಚು.
ಹ್ಮ್ ಭಾರಿ ಸಣ್ಣ ಇದೆಯಾ ಬಿಡ.
ಯಾವ ಸ್ಪೀಡಾಗಿ ಇಳಿತಾರೆ ನೋಡ್ದ?
ಹ್ಮ್ ಬಾ. ಅಯ್ಯೋ ನಟ್ಟಿ ಎಣ್ಣೆ ಓಡು ಓಡು.
ಏನಂತ
ನಾನ್ ನಾನ್ ನನ್ ರೇಸ್ಗೆ ಬಿದ್ದಿಲ್ವಲ್ಲ, ಹೆಂಗ್ ಗೊತ್ತಾ, ಚಿರತೆ ಯಾವತ್ತು ಚಿರತೆ ಜೊತೆ ರೇಸ್ ಬೀಳ್ಬೇಕು, ನಾಯಿ ನರಿಗಳ ಜೊತೆ ಎಲ್ಲ ಬೀಳ್ಬಾರ್ದು.
ಹೊಟ್ಟೆ ಕಿಚ್ಚು.
ಹ್ಮ್ ಹೊಟ್ಟೆ ಕಿಚ್ಚು. ಪರಮಾತ್ಮ.
ಹ್ಮ್
ಇವಾಗ ನಾವು ಚುರುಮುರಿ ಎಲ್ಲ ನಿಪ್ಪಿಟ್ಟು ಮಸಾಲೆ ತಿಂತವೆ. ಬಾಯ್ ಬಾಯ್ ಗೈಸ್. ದಾಳಿಂಬೆಯಿಂದ ತಂದ ನನ್ನನ್ನು ನೋಡು ಎಂದ ಡೊಂಡ. ಏ, ಇವ್ರಿಗೆ ಆಡಕ್ ಬರಲ್ಲ, ಆಫ್ ಮಾಡಿ ಸಾಕು.